ನವನಗರದ ಆರ್ಯಭಟ್ಟ IT ಪಾರ್ಕ್ನಲ್ಲಿ ಕೆಎಸ್ಆರ್ಪಿ ಪೊಲೀಸರಿಂದ ನಿರ್ಮಿಸಲಾದ ಇತಿಹಾಸ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ನಾಗರಕಟ್ಟೆಯ ಆವರಣದಲ್ಲಿ ಅಕ್ರಮ ಕಟ್ಟಡ ನಿರ್ಮಾಣ ನಡೆಯುತ್ತಿದೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಇಂದು ಉಗ್ರ ಪ್ರತಿಭಟನೆ ನಡೆಯಿತು.
ಇವತ್ತಿನ ದಿವಸ ನವನಗರ ಮಧ್ಯಭಾಗದಲ್ಲಿರುವ ಮತ್ತು ಪ್ರಸಿದ್ಧವಾದ ಹನುಮಂತ ದೇವರ ದೇವಸ್ಥಾನ ಹಾಗೂ ನಾಗದೇವಿ ಗುಡಿಯ ಒಂದು ಆವರಣದಲ್ಲಿ ಬಂದು ನಿಂದಿರುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ಅದಕ್ಕೆ ಕಾನೂನು ವಿಶ್ವವಿದ್ಯಾಲಯವೇ ಕಾರಣ. ಪರ್ಮಿಷನ್ ತಗೊಂಡಿಲ್ಲ ಅಂತ ಅಂದ್ಕೊಳ್ಳಿ, ಇದು ಸರ್ಕಾರಿ ಜಾಗನೇ, ಸರ್ಕಾರಿ ಜಾಗ ಸರ್ಕಾರಿ ಅವ್ರು ಕೊಟ್ಟಾರ ಅಂತ ಗೊತ್ತಾದ್ಮೇಲೆ ನಾವು ಸುಮ್ಮನಿದ್ವಿ. ಯಾವಾಗ ಇವ್ರು ಕಟ್ಟಡ ಕಟ್ಟಿಲ್ಲ, ಆಮೇಲೆ ಆ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಕ್ ಹೊಂಟ್ರಲ್ಲ, ನೆಲಸಮಗೊಳಿಸಕ್ ಹೊಂಟ್ರಲ್ಲ, ಅವಾಗ ನಾವು ಎಚ್ಚೆತ್ತು.
ನಮ್ಮ ವಾರ್ಡಲ್ಲಿ ಬರುವಂತ ಈ ಒಂದು ಲಾ ಯೂನಿವರ್ಸಿಟಿ, ಈ ಲಾ ಯೂನಿವರ್ಸಿಟಿಯಲ್ಲಿ ಇದನ್ನು ಬಿಟ್ಟಿಲ್ಲ, ದಾರಿನೂ ಬಿಟ್ಟಿಲ್ಲ ನಮ್ಮ ನಾಗದೇವತೆ ಗುಡಿಗೆ. ಹಿಂಗೆಲ್ಲ ಮಾಡಿ ಈ ಒಂದು ಇದನ್ನ ಬಿಲ್ಡಿಂಗ್ ನ ಎಬ್ಬಿಸ್ತಾ ಇದ್ದಾರ. ಅದ್ರ ಬಗ್ಗೆ ನಾವು ಇವತ್ತ ಪ್ರತಿಭಟನೆ ಮಾಡಾಕ ಇಲ್ಲಿ 26, 27 ಮತ್ತು 28, 29ನೇ ವಾರ್ಡಿನ ಎಲ್ಲ ನಾಗರಿಕರು ಮತ್ತು ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ನಾವು ಈ ಒಂದು ದೇವಸ್ಥಾನಗಳ ಉಳಿಸೋ ಒಂದು ಕಾರ್ಯಕ್ರಮದೊಳಗೆ ನಾವೆಲ್ಲರೂ ಭಾಗಿಯಾಗಿದ್ವಿ.
ಅವ್ರಿಗೆ ಕಟ್ಟಡ ಕಟ್ಟಕ ಲಾ ಯೂನಿವರ್ಸಿಟಿ ಮಾಡ್ಲಿಕ್ಕೆ ನಮ್ದೇನ್ ತಕರಾರಿಲ್ಲ. ಆದ್ರೆ ಇಲ್ಲಿರುವಂತ ದೇವಸ್ಥಾನವನ್ನ ನಾವು ಉಳಿಸ್ಕೊಂಡು ನೀವು ಲಾ ಯೂನಿವರ್ಸಿಟಿ ಮಾಡ್ಕೊರಿ ಅಂತ ನಾವ್ ಹೇಳಿದ್ವಿ. ಆದ್ರೆ ಲಾ ಯೂನಿವರ್ಸಿಟಿ ಅವರು ಈಗ ಇವ್ರು ಕೊಟ್ಟ ಮೇಲೆ ನಮ್ದು ಏನಾಗಿತ್ತು ಅದು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಬಯಕೆ ಆಗೈತಿ. ಅದೇ ರೀತಿ ಇಲ್ಲಿ ನಾಗರಕಟ್ಟೆ ಅಂತೇಳಿ ಅಂದ್ರೆ ನಾಗದೇವತೆ ಗುಡಿ ಐತಿ, ಇವನ್ನ ಎರಡು ಉಳಿಸ್ಕೊಂಡು ನಾವು ಇದಕ್ಕ ಲಾ ಯೂನಿವರ್ಸಿಟಿ ಮಾಡ್ಕೊಂಡ್ರೆ ಆ ಲಾ ಯೂನಿವರ್ಸಿಟಿ ಅವರು ಉದ್ದೇಶಪೂರ್ವಕವಾಗಿ ಈ ಮಾರುತಿ ದೇವಸ್ಥಾನ ಮತ್ತು ಆ ನಾಗರಕಟ್ಟಿ ಅಂದ್ರೆ ನಾಗದೇವತೆ ದೇವಸ್ಥಾನ ತೆಗೆಯೋದಕ್ಕೆ ಇಲ್ಲಿ ಜನರದ ಎಲ್ಲಾ ಸಮಸ್ತ ನಾಗರಿಕರದು ಇದಕ್ಕ ವಿರೋಧ ಇರೋದ್ರಿಂದ ನಾವು ಇವತ್ತ ಅದನ್ನ ಉಳಿಸ್ಬೇಕು ಅನ್ನೋದ್ರ ಸಂಬಂಧ ಇವತ್ತ ಆ ದೇವಸ್ಥಾನವನ್ನು ಉಳಿಸ್ಬೇಕು, ಸಾರ್ವಜನಿಕರದ ಒಂದು ಏನ ಕೂಗೈತಿಲ್ಲ ಅದಕ್ಕೆ ಸ್ಪಂದಿಸ್ಬೇಕಂತ ನಾನು ವಿನಂತಿ ಮಾಡ್ಕೊಂತೀವಿ.
ಇದನ್ನ ದಯವಿಟ್ಟು ಇದಕ್ಕೆ ಯಾವ್ದೇ ದಾಖಲಾತಿಗಳು ಇಲ್ದಂಗ ಇದನ್ನ ಧಕ್ಕೆ ಮಾಡೋರು ಯಾರಿಗೂ ಇಂಟಿಮೇಷನ್ ಮಾಡಿಲ್ಲ. ಇಲ್ಲಿ ಲೋಕಲ್ ಯಾವ ಸಂಘಗಳು ಮಾಡಿಲ್ಲ. ಅದಕ್ಕೆ ಅದಕ್ಕೆ ಪೂರ್ವಕ ನಾವು ಇದನ್ನ ಹೋರಾಟ ಮಾಡತ್ತೇವೆ.
ಅಕ್ರಮ ಕಟ್ಟಡ ನಿರ್ಮಿಸುತ್ತಿರುವ ಲಾ ಯೂನಿವರ್ಸಿಟಿಗೆ, ಅಕ್ರಮ ಕಟ್ಟಡ ನಿರ್ಮಿಸುತ್ತಿರುವ ಲಾ ಯೂನಿವರ್ಸಿಟಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅಕ್ರಮ ಕಟ್ಟಡ ನಿರ್ಮಿಸುತ್ತಿರುವ ಲಾ ಯೂನಿವರ್ಸಿಟಿಗೆ, ಅಕ್ರಮ ಕಟ್ಟಡ ನಿರ್ಮಿಸುತ್ತಿರುವ ಲಾ ಯೂನಿವರ್ಸಿಟಿಗೆ ಭಾರತ್ ಮಾತಾ ಕಿ, ಭಾರತ್ ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಶ್ರೀರಾಮ್.
ನವನಗರ ಸುಮಾರು ಹುಟ್ಟಿ 55 ವರ್ಷಗಳಾಯಿತು. ನಾವು ಇಲ್ಲಿ ನವನಗರ ಹುಟ್ಟಿದ್ರಿಂದ ನಾವು ಇಲ್ಲಿದ್ದೇವೆ 1981ರಿಂದ. ನಾವು ಕೂಡ ಈ ಸ್ಥಳವನ್ನ ಸಾರ್ವಜನಿಕ ಸ್ಥಳವಾಗಿ ಎರಡೂ ದೇವಸ್ಥಾನಗಳನ್ನ ನಾವು ನಮಗೆ ಇವತ್ತು 45 ವರ್ಷ, ಅದಕ್ಕಿಂತ ಪೂರ್ವಿಯಲ್ಲಿ ಈ ನಾಗದೇವಿ ಗುಡಿ ಹಾಗೂ ಹನುಮಂತದೇವ್ರ ಗುಡಿ ಇತ್ತು. ಈ ಜಾಗದಲ್ಲಿ KSRP ಪೊಲೀಸರಿದ್ರು. KSRP ಪೊಲೀಸರಿಂದಲೇ ಎರಡೂ ದೇವಸ್ಥಾನನೂ ಜೀರ್ಣೋದ್ಧಾರ ಆಗ್ಯಾವು. ಅದರ ಪೂರ್ವದಲ್ಲಿ ಸುತ್ತಗಟ್ಟಿ, ಗಾಮನಗಟ್ಟಿ, ಅಮರಗೋಳ ಮತ್ತು ಸತ್ತೂರು ಗ್ರಾಮದ ಗ್ರಾಮಸ್ಥರು ಇಲ್ಲಿ ಪೂಜೆ ನೆರವೇರಿಸ್ತಿದ್ರು ನಾಗದೇವಿ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಈಗ 2007ರಾಗ ಈ ಲಾ ಯೂನಿವರ್ಸಿಟಿ ಅವರಿಗೆ ಈ ಜಾಗ ಅಲಾಟ್ಮೆಂಟ್ ಆದ್ಮೇಲೆ 2007ರಲ್ಲೇನೆ ಅವಾಗಿನ chancellor, law university chancellor, vice chancellor ಅವರ ಉದ್ದೇಶ ಏನಿತ್ತಂದ್ರೆ ಪ್ರಪ್ರಥಮವಾಗಿ ಜಾಗ ಅಲಾಟ್ಮೆಂಟ್ ಆದ್ಮೇಲೆ ಮೊದಲು ಹನುಮಂತೇವ್ರ ಗುಡಿ ತೆಗೀರಿ. ಅವತ್ತು ಕೂಡ ನಾವು 2007 ಮತ್ತು 9ರಾಗ ನಾವು ಅವತ್ತು ಅಂತೇಳಿ ಅವತ್ತು ಆ ದೇವಸ್ಥಾನ ಬಿಟ್ಟಾರೆ. ಇಲ್ಲಾಂದ್ರೆ 100% ಆ ದೇವಸ್ಥಾನ ತೆಗಿತಿದ್ರು. ಇವತ್ತು ಕೂಡ ಈ ಸ್ಥಳ ಸಾರ್ವಜನಿಕ ಸ್ಥಳ ಅಂತಾನೆ ಐತಿ, ಇನ್ನು ಅವ್ರ ಹೆಸರಲ್ಲೇ ಆಗಿಲ್ಲ, ಅಲಾಟ್ಮೆಂಟ್ ಆಗಿಲ್ಲ. ಇನ್ಸ್ಪೆಕ್ಷನ್ ಮಾಡ್ತಾರ, ಆ ದೇವಿ ಗುಡಿ ತೆಗೀರಿ ಅಂತೇಳಿ. ಆಲ್ರೆಡಿ ಈಗಾಗಲೇ ಆ ದೇವಿ ದೇವಸ್ಥಾನ ಮುಖ ಮಾಡ್ಯಾರ. ಕಾಂಪೌಂಡ್ಗಳನ್ನ ಕಟ್ಟಿಗಳನ್ನ ಹೊಡೆದಾರ. ಕುಂದ್ರಾಕ್ ಬರೋ ಸ್ಥಳ ಅವಕಾಶ ಮಾಡಿದ್ವಿ ನಾವು. ನಿನ್ನೆ ಇಲ್ಲಿ ಸಾರ್ವಜನಿಕರು ಕುಂದ್ರಾಕ್ ಅವಕಾಶ ಇತ್ತು, ಆ ಕಟ್ಟಿನ ಈಗ ಆಲ್ರೆಡಿ ತೆಗೆದಿದ್ದೀರಿ ನೀವು. ನೀವು ಇದನ್ನು ತೆಗಿಬೇಕಾಗಿದ್ರೆ ಇಲ್ಲಿ ಲೋಕಲ್ ಅಥಾರಿಟಿ, ಲೋಕಲ್ ಜನರನ್ನು ಕೇಳಿ ಈ ದೇವಸ್ಥಾನದ ಪೂರ್ವ ವಿಚಾರಗಳನ್ನು ಮಾಡಿ ನೀವು ಅಲ್ಲಿ ಕೈ ಹಾಕ್ಬೇಕು. ಇವತ್ತಿನ ದಿವಸ ನೀವೇನು ಕಾನೂನು ವಿಶ್ವವಿದ್ಯಾಲಯದವರು ಏನೋ ಈ ಅತಿಕ್ರಮಣ ಮಾಡಿ ಈ ಜಾಗವನ್ನ ಕಬಳಿಸಿ ಇವತ್ತಿನ ದಿವಸ ಸಾರ್ವಜನಿಕರ ಉಪಯೋಗಕ್ಕೆ ಇಟ್ಟಂತ ಸ್ಥಳವನ್ನ ನೀವು ಅಧಿಕೃತವಾಗಿ ನಿಮ್ಮ ರಿಜಿಸ್ಟರ್ ಆಫೀಸ್ ಮಾಡ್ತಾ ಇದ್ದೀರಿ.
ಮಠ ಆ ದೇವಸ್ಥಾನಕ್ಕೆ ಬಂದು ಕೈ ಮುಗಿದು ನಮಸ್ಕಾರ ಮಾಡಿ ಹೋಗ್ತಿದ್ವಿ.
ಇದು ಒಂದಾನ ಒಂದು ಕಾಲಕ್ಕೆ ಇಲ್ಲಿ ಯಾವ ನಗರ ಇದ್ದಿದ್ದಿಲ್ಲ, ಸಿಟಿ ಕಾರ್ಪೊರೇಷನ್ ಇದ್ದಿದ್ದಿಲ್ಲ, ಹಾಕ್ತಿದ್ದಿಲ್ಲ.
6-7 ಹಳ್ಳಿಯವರೆಲ್ಲ ಇಲ್ಲೇ ಬರ್ತಿದ್ದೇವೆ.
ಆ ನಿಜಲಿಂಗಪ್ಪ ಬಂದು ಈಗ ನಾವು ಪೊಲೀಸ್ ಗಮನ ಬಂದಿದ್ವಿ. ಯಾವಾಗ ಇದು ಮೂಲತಃ ದೇವಸ್ಥಾನ ಇರುತ್ತೆ, ಅದು ಐತಿ. ಈಗ ಇದನ್ನ ಕಾಂಪೌಂಡ್ ಮಾಡ್ರಿ, ಕಾಂಪೌಂಡ್ ಯಾವ ಹೊಡಿಬೇಕ ಒಂದು.
ಎಲ್ಲ ನಿಯಮ ಬಾಹಿರವಾಗಿ ಏನೂ ಮಾಡಿಲ್ಲ, ಕಾನೂನಾತ್ಮಕವಾಗಿ ಇದು ಎಲ್ಲ ಕಟ್ಟಡ ಕಟ್ತಿರೋದು. ಇದು ಗೌರ್ಮೆಂಟ್ ಬಿಲ್ಡಿಂಗೆ, ಗೌರ್ಮೆಂಟ್ ಸ್ಥಳನೇ ಆಯಿತು. ಇದೇನು ದೇವ್ರ ಗುಡಿಗಳಿದಾವಲ್ಲ, ಇದಕ್ಕೇನು ಧಕ್ಕೆ ಬರಲಾರ್ದಂತೆ ಕ್ರಮ ಕೈಗೊಳ್ತೀವಿ. ನಮ್ಮ VC ಸಾಹೇಬರು ಬರ್ತಾರೆ, ರಿಜಿಸ್ಟರ್ ಮೇಡಮ್ ಬರ್ತಾರೆ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ತಮ್ದೇನಿದನ್ನ ಅಹವಾಲು ಕೊಡ್ರಿ, ನಾವು ಅದು ಚರ್ಚೆ ಮಾಡಿ ತಮಗೆ.
ಇಲ್ಲ ಸರ್, VC madam ಈಗ
ಸರ್, ಈಗ ವಿಷಯ ಕಳಿಸ್ಬೇಕಾಗಿತ್ತಲ್ಲ.
ಬೆಳಿಗ್ಗೆ ಹಠಾತ್ತಾಗಿ ಗೊತ್ತಾಯ್ತು.
ನಿನ್ನೆ 8 ಗಂಟೆಗೆ ಬೆಂಗಳೂರು ಯಾರಂತ್ರಿ ಅವ್ರು?
ಓಕೆ.
ಗವರ್ನರ್ ಜೊತೆ ಮೀಟಿಂಗ್ ಇದೆ, ಎಲ್ಲ ಮೇಲಧಿಕಾರಿಗಳು ಮೇಲೂ ಬೆಂಗಳೂರಿಗೆ ಹೋಗಿದ್ದಾರೆ.
ಮೀಟಿಂಗ್ ಇದೆ ಅಂತ ಒಂದೇ ದಿನದ್ದಲ್ಲ.
ನೀವು ಇಂಟಿಮೇಷನ್ ಮಾಡಿದ್ರೆ ಎಲ್ಲರೂ ಇರ್ತಿದ್ರು. ನಮಗೇನು ಯಾರ ಬಗ್ಗೆ ವಿರೋಧ ಇರೋದಿಲ್ಲ. ನಾವು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ತೀವಿ. ಅಂದ್ರೆ ಏನು ಕಟ್ಟಡ ಕಟ್ಟಬೇಕಾದ್ರೆ ನಿಯಮಾವಳಿಗಳು ಪಾಲಿಸಿನೇ ಕಟ್ಟಬೇಕಾಗ್ತದೆ. ನಾವು ಬಿಟ್ಟು ಏನು ನಿಯಮಗಳು ಬಾಹಿರವಾಗಿ ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಇದು ಪಾರ್ಕಿಂಗ್ ಲಾಟ್ ಅಲ್ಲ.
ಜಾಗ ಕೊಟ್ಟಿರೋದನ್ನೆಲ್ಲ ನಿಮ್ಮ DC ಅವರು ಬರ್ಲಿ, ನಮ್ಮ ಶಾಸಕರು ಬರ್ತಾರೆ, ನಮ್ಮ DGP ಅವರು, ನಮ್ಮ ಕಮಿಷನರ್ ಕುಂದಿರ್ಸ್ಕೊಂಡು ಅದನ್ನ ನೋಡ್ಕೊಂಡು ಮ್ಯಾಗ ಕೆಲಸ ಮುಂದೆ. ನಾವು ಸಿಗ್ನಲ್ ಕೊಡೋ ಮಟ್ಟ ನೀವೇನೈತಿ ಕೆಲಸ ಬಂದಿರಿ, ಅಲ್ಲಿ ಮಟ್ಟ ಏನೂ ಮಾಡಬೇಡ.
ಒಂದು ಅಕಸ್ಮಾತ್ ಆಗಿ ದಯವಿಟ್ಟು ಈಗ ನಾವು ಮೊನ್ನೆ ಬಂದಾಗ ಕೆಲಸ ಬಂದ್ ಮಾಡಂತ ಹೇಳಿದ್ವಿ, ಕೆಲಸ ಬಂದ್ ಮಾಡಿಲ್ಲ ಅವ್ರು.
ಬಂದ್ ಮಾಡ್ತಂತ ಹೇಳಿದ್ರು ಅವ್ರು, ಆದ್ರೆ ಮಾಡಿಲ್ಲ.
ಮತ್ತೆ ಈಗ ನಾಳೆ ಅಕಸ್ಮಾತ್ ಆಗಿ ಏನು ಕೆಲಸ ಚಾಲೂ ಮಾಡಿದ್ದ ಕರೆ ಆದ್ರೆ ನಾವು ಮತ್ತೆ ಬಂದು
ಸಮಸ್ತ ವಾರ್ಡ್ ನಂಬರ್ 26, 27, 28, 29 ಕಾರ್ಪೊರೇಟರ್ ಮತ್ತು ಸತ್ತೂರ, ಸುತ್ತಗಟ್ಟಿ, ನವನಗರ, ಅಮರಗೋಳ ಹಾಗೂ ಗಾಮನಗಟ್ಟಿ ಭಾಗದ ಸಾರ್ವಜನಿಕರು, ಬಿಜೆಪಿ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ಪಾಲಿಕೆ ಸದಸ್ಯರು ನವನಗರದ ಪ್ರಸಿದ್ಧ ನಾಗದೇವಿ ದೇವಾಲಯದ ಆವರಣದಲ್ಲಿ ಜಮಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಸಾರ್ವಜನಿಕ ಸ್ಥಳದಲ್ಲಿ ಅಕ್ರಮ ನಿರ್ಮಾಣ. ಸುಮಾರು 39 ಗುಂಟೆ ಭೂಮಿ ಹಿಂದೆಲಿನ ಸರ್ಕಾರಗಳ ಸಮಯದಲ್ಲಿ ಪಬ್ಲಿಕ್ ಪಾರ್ಕಿಂಗ್ ಪ್ಲೇಸ್ ಹಾಗೂ ಧಾರ್ಮಿಕ ಉಪಯೋಗಕ್ಕಾಗಿ ಮೀಸಲಾಗಿತ್ತು. ಈ ಜಾಗದಲ್ಲಿ ಸುಮಾರು 60-70 ವರ್ಷಗಳ ಇತಿಹಾಸವಿರುವ ಆಂಜನೇಯ ಸ್ವಾಮಿ ಮತ್ತು ನಾಗದೇವಿ ದೇವಾಲಯಗಳು ಇವೆ. ಈ ದೇವಾಲಯಗಳನ್ನು ಕೆಎಸ್ಆರ್ಪಿ ಸಿಬ್ಬಂದಿಯೇ ಜೀರ್ಣೋದ್ಧಾರ ಮಾಡಿ ಹಲವು ವರ್ಷಗಳಿಂದ ಸ್ಥಳೀಯರು ಇಲ್ಲಿ ಪೂಜೆ ಪುನಸ್ಕಾರ ಹಾಗೂ ಆಂಜನೇಯ ಜಯಂತಿಯನ್ನು ಆಚರಿಸುತ್ತಿದ್ದಾರೆ. ಈ ಜಾಗವನ್ನು ಸರ್ಕಾರದಿಂದ ಅಲಾಟ್ ಮಾಡಿಕೊಂಡಿರುವ ಕಾನೂನು ವಿಶ್ವವಿದ್ಯಾಲಯ ಪಾಲಿಕೆಯಿಂದ ಯಾವುದೇ ಅನುಮತಿ ಪಡೆದುಕೊಳ್ಳದೆ ಕಟ್ಟಡ ನಿರ್ಮಾಣ ಪ್ರಾರಂಭಿಸಿದೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ನಾಗರಕಟ್ಟೆಯ ದೇವಸ್ಥಾನಕ್ಕೆ ಹೋಗುವ ಪ್ರಮುಖ ದಾರಿಯೂ ಬಂದ್ ಮಾಡಲಾಗಿದೆ. ವಾರ್ಡ್ ಕಾರ್ಪೊರೇಟರ್ ಸುನೀತಾ ಮಾಲ್ವರ್ಕರ್ ಹಾಗೂ 28ನೇ ವಾರ್ಡಿನ ಚಂದ್ರಶೇಖರ್ ಮನಗುಂಡಿ, ಬಸವರಾಜ ಅರವಳಾದ್ ಮಾತನಾಡುತ್ತಾ, ಈ ದೇವಾಲಯಗಳು ಪುರಾತನ ಕಾಲದಿಂದಲೂ ಪೂಜೆಯಾಗುತ್ತಿವೆ. ನಾವು ಈ ಕಟ್ಟಡ ನಿರ್ಮಾಣದ ವೇಳೆ 2 ಬಾರಿ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದರೂ ದೇವಾಲಯದ ಕಟ್ಟೆ ಒಡೆದು ದಾರಿಯನ್ನು ಬಂದ್ ಮಾಡಿ ಕಟ್ಟಡ ನಿರ್ಮಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ನಮಸ್ಕಾರ, ನಾನು ಸುನೀತಾ ಮಾಳದ್ಕರ್. ನಮ್ಮ ವಾರ್ಡಲ್ಲಿ ಬರುವಂತ ಈ ಒಂದು ಲಾ ಯೂನಿವರ್ಸಿಟಿ, ಈ ಲಾ ಯೂನಿವರ್ಸಿಟಿಯಲ್ಲಿ ಈಗ ನಮ್ಮ KSRP ಅವರ ಹನುಮಪ್ಪನ ಗುಡಿ ಮತ್ತು ನಾಗದೇವತೆ ಗುಡಿ ಎರಡೂ ಮುಂಚಿನಿಂದ ಅನಾದಿ ಕಾಲದಿಂದನೂ ಐತಿ. ಇಲ್ಲಿ ಆಜು ಬಾಜು ಸುತ್ತಮುತ್ತಲಿನ ಸುತ್ತಗಟ್ಟಿ ಆಯ್ತು. ಆಮೇಲೆ ಇಲ್ಲಿ ಗ್ರಾಮಸ್ಥರು ಅಮರನಗರ ಈ ಕಡೆ ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದು ಇಲ್ಲಿ ದೇವಸ್ಥಾನದ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು. ಈ ದೇವಸ್ಥಾನನ ಒಳಗ್ ಮಾಡ್ಕೊಂಡು ಆಮೇಲೆ ಪಾರ್ಕಿಂಗ್ ಜಾಗನ ತಗೊಂಡು ಅಕ್ರಮವಾಗಿ, ಅಂದ್ರೆ ಇನ್ನೂ ನಮ್ಮ ಕಾರ್ಪೊರೇಷನ್ ಪರ್ಮಿಷನ್ ಇಲ್ಲ, ಪರ್ಮಿಷನ್ ತಗೊಳ್ಳಾರ್ದನೆ ಇವರು ಆ ಬಿಲ್ಡಿಂಗ್ ನ ಎಬ್ಬಿಸ್ತಾ ಇದ್ದಾರ. ನಾವು 2 ಸರ್ತಿ ಬಂದು ಎಲ್ಲಾ ಜನರಿಗೂನು ನಮ್ಮ ಇಲ್ಲಿ ಪಬ್ಲಿಕ್ಕಿಗೆಲ್ಲ ನೀವು ಇದೇನ್ ಮಾಡತ್ರಿ ಏನಿಲ್ಲ ತಿಳಿಸ್ರಿ, ಎಲ್ರಿಗೂ ಸರಿಯಾಗಿ ಮ್ಯಾಪ್ ತೋರಿಸಿ, ನಿಮ್ಮ ಪ್ಲಾನ್ ಏನದ ಅದನ್ನ ತೋರಿಸಿ, ನಮಗೆ ಏನ್ ಅನ್ನೋದನ್ನ ತಿಳಿಸಿ ಹೇಳ್ರಿ. ನಮ್ಮ ಎರಡು ದೇವಸ್ಥಾನ ನಮಗ್ ಉಳಿಬೇಕು ಅಂತ ನಾವು ಹೇಳಿ ಹೋಗಿದ್ವಿ. ಆದ್ರೂ VC ಅವರು ಇಲ್ಲಿಲ್ಲ, ನಾ ಬೆಂಗಳೂರೊಳಗದೀನಿ ಅಂತ ಹೇಳ್ತಾ ಇದ್ರು. ಯಾರು ನಮ್ಗೆ ಇದುವರೆಗೂ ಏನು ಕೊಡ್ಲಿಲ್ಲ, ಮಾಹಿತಿಯನ್ನು ಕೊಡ್ಲಿಲ್ಲ. ಈಗ ಸುತ್ತಮುತ್ತಲಿನ ನಮ್ಮ 4 ವಾರ್ಡಿನ ಜನರಿಗೆ ಇದು ಬರುವಂತ ಏರಿಯಾ. ಇಲ್ಲಿ ಇರುವಂತ ಪಾರ್ಕಿಂಗ್ ಜಾಗವನ್ನ ಅತಿಕ್ರಮಿಸ್ಕೊಂಡು ಆಮೇಲೆ ಎರಡೂ ದೇವಸ್ಥಾನಗಳ ಜವಾಬ್ದಾರಿ ಏನ್ ಮಾಡ್ತೀವಿ ಅನ್ನೋ ಏನು ನಮ್ಗ ಅದ್ರ ಮಾಹಿತಿನ ಕೊಡ್ತಾ ಇಲ್ಲ ಅವ್ರು. ಏನ್ ಮಾಡ್ತಾರ ಏನಿಲ್ಲ, ಅಲ್ಲಿ ಪೂಜಾರಿಗಳಿಗೆ ಏನ್ ವ್ಯವಸ್ಥೆ ಮಾಡ್ತಾರೋ ಇಲ್ಲೋ, ಆ ಪೂಜೆ ಪುನಸ್ಕಾರಗಳಿಗೆ ಏನಾದ್ರು ವ್ಯವಸ್ಥೆ ಮಾಡ್ತಾರೋ ಇಲ್ಲ ಅದು ಗೊತ್ತಿಲ್ಲ. ಅದ್ರ ಜೊತೆಗೇನ ಇದನ್ನು ಬಿಟ್ಟಿಲ್ಲ, ದಾರಿನೂ ಬಿಟ್ಟಿಲ್ಲ ನಮ್ಮ ನಾಗದೇವತೆ ಗುಡಿಗೆ. ಹಿಂಗೆಲ್ಲ ಮಾಡಿ ಈ ಒಂದು ಇದನ್ನ ಬಿಲ್ಡಿಂಗ್ ನ ಎಬ್ಬಿಸ್ತಾ ಇದ್ದಾರ. ಅದ್ರ ಬಗ್ಗೆ ನಾವು ಇವತ್ತ ಪ್ರತಿಭಟನೆ ಮಾಡಾಕ ಇಲ್ಲಿ 26, 27 ಮತ್ತು 28, 29ನೇ ವಾರ್ಡಿನ ಎಲ್ಲ ನಾಗರಿಕರು ಮತ್ತು ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ನಾವು ಈ ಒಂದು ದೇವಸ್ಥಾನಗಳ ಉಳಿಸೋ ಒಂದು ಕಾರ್ಯಕ್ರಮದೊಳಗೆ ನಾವು ಎಲ್ಲರೂ ಭಾಗಿಯಾಗಿದ್ವಿ. ಈಗೂ ನಮಗ ಅವರು ಸರಿಯಾದ ಮಾಹಿತಿಯನ್ನು ಇನ್ನೂ ಕೊಟ್ಟಿಲ್ಲ. ಕೊಡೋವರೆಗೂ ಈ ಹೋರಾಟ ಮುಂದುವರಿಯುತ್ತೆ ಅಂತ ನಾವು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ನಾ ಚಂದ್ರಶೇಖರ್ ಮನಗುಂಡಿ, ವಾರ್ಡ್ ನಂಬರ್ 28. ಇದೇನು ಲಾ ಯೂನಿವರ್ಸಿಟಿ ಇಲ್ಲಿ ನಾವು ಮಹಾನಗರ ಪಾಲಿಕೆಯಿಂದ ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಲಾ ಯೂನಿವರ್ಸಿಟಿ ಆಗಬೇಕು ಅಂತ ಹೇಳಿ ಎಲ್ಲ ನಾಗರಿಕರ ಒಂದು ಎಲ್ಲರ ಒಂದು ಬಯಕೆ ಆಗಿತ್ತು. ಆ ಪ್ರಕಾರ ಮಹಾನಗರ ಪಾಲಿಕೆಯಿಂದ ನಾವು ಈ ಲಾ ಯೂನಿವರ್ಸಿಟಿಯವರಿಗೆ ಅವರಿಗೆ ಜಾಗದ ಅನುಕೂಲತೆಯನ್ನ ಮಹಾನಗರ ಪಾಲಿಕೆಯಿಂದ ಮಾಡಿಕೊಟ್ವಿ. ಇದಕ್ಕಿಂತ ಪೂರ್ವದಲ್ಲಿ ಇದು ಅಮರಗೋಳ, ಗಾಮನಗಟ್ಟಿ, ಸುತ್ತಗಟ್ಟಿ ಮಧ್ಯದಲ್ಲಿರುವಂಥ ಇದು ಲ್ಯಾಂಡು. ಇದು ಅಮರಗೋಳಕ್ಕ ಅವಾಗ ಮಹಾನಗರ ಪಾಲಿಕೆಯವರು ಒಂದು ಹುಬ್ಬಳ್ಳಿ ಧಾರವಾಡ ಮಧ್ಯದಲ್ಲಿ ಒಂದು ದೊಡ್ಡ ಬೃಹತ್ ನಗರವನ್ನು ಮಾಡಬೇಕನ್ನುವ ದೃಷ್ಟಿಯಿಂದ ಒಂದು ಮಹಾನಗರ ಪಾಲಿಕೆಯಿಂದ ಮಾಡಿದಂಥ ಒಂದು ಲೇಔಟ್ ಬಡಾವಣೆ. ಈ ಬಡಾವಣೆಯ ಸುತ್ತಲ ಅನೇಕ ಲ್ಯಾಂಡು ಮಹಾನಗರ ಪಾಲಿಕೆದಿತ್ತು. ಅವಾಗ ನಾವು ಮಹಾನಗರ ಪಾಲಿಕೆಯಿಂದ ಏನು ಇಲ್ಲಿ ಮಧ್ಯವರ್ತಿ ಒಂದು ಮಹಾನಗರ ಪಾಲಿಕೆ ಮಾಡಬೇಕನ್ನುವ ಒಂದು ದೃಷ್ಟಿಯಿಂದ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಇಲ್ಲಿ ಇದ್ದಾಗ ಅವಾಗ ಆ ಬಿಲ್ಡಿಂಗ್ ಖಾಲಿ ಇತ್ತು. KSRP ಪೊಲೀಸರಿಗೆ ಇಲ್ಲಿ ಕ್ಯಾಂಪಸ್ ಮಾಡಲಿಕ್ಕೆ ಮಹಾನಗರ ಪಾಲಿಕೆಯಿಂದ ಅವರಿಗೆ ಅನುಕೂಲ ಮಾಡಿಕೊಡ್ತು. ನಂತರ ಆ KSRP camp ಶಿಗ್ಗಾಂವ್ಕ ಗಂಗಿಬಾವಿಗೆ ಶಿಫ್ಟ್ ಆದ್ಮೇಲೆ ಆ ಮಹಾನಗರ ಪಾಲಿಕೆ ಬಿಲ್ಡಿಂಗ್ ಹಂಗ ಉಳಿತದ. ಅವಾಗ ಮಹಾನಗರ ಪಾಲಿಕೆ ಏನಾಯ್ತು, ಈ ಏನು ಯೂನಿವರ್ಸಿಟಿಯವರು ವಿನಂತಿ ಮಾಡಿದಾಗ ಆಯ್ತು ಹಂಗಾರೆ ನಮ್ಗೆ ಒಂದು ಯೂನಿವರ್ಸಿಟಿ ಲಾ ಯೂನಿವರ್ಸಿಟಿ ಬೇಕಂತೇಳಿ ಮಹಾನಗರ ಪಾಲಿಕೆ ಕೊಟ್ಟ ಮೇಲೆ ನಮ್ದು ಇಲ್ಲಿ ಏನೋ ಅವ್ರ ಕಟ್ಟಡ ಕಟ್ಟಕ ಲಾ ಯೂನಿವರ್ಸಿಟಿ ಮಾಡ್ಲಿಕ್ಕೆ ನಮ್ದೇನ್ ತಕರಾರಿಲ್ಲ. ಆದ್ರೆ ಇಲ್ಲಿರುವಂತ ದೇವಸ್ಥಾನವನ್ನ ನಾವು ಉಳಿಸಿಕೊಂಡು ನೀವು ಲಾ ಯೂನಿವರ್ಸಿಟಿ ಮಾಡ್ಕೊರಿ ಅಂತ ನಾವು ಹೇಳಿದ್ವಿ. ಆದ್ರೆ ಲಾ ಯೂನಿವರ್ಸಿಟಿ ಅವರು ಈ ಒಂದು ಮಾರುತಿ ದೇವಸ್ಥಾನ ಇದು ಈಗಿಂದಲ್ಲ, ಇದು ಪುರಾತನದಿಂದ ಏನು ಇನ್ನೂ ನಾವು ಮಹಾನಗರ ಪಾಲಿಕೆಗೆ ಕೊಡುದ ಪೂರ್ವದಲ್ಲಿನೂ ಇಲ್ಲಿ ಒಂದು ಸಣ್ಣದ ಹನುಮಂತ ದೇವರ ಗುಡಿ ಇತ್ತಂತೆ. ಅವಾಗ ಅಮರಗೋಳದವರು ಮತ್ತು ಸುತ್ತಗಟ್ಟಿ ಗಾಮನಗಟ್ಟಿಯವರು ಇಲ್ಲಿ ನಡ್ಕೊಂತಿದ್ರು. ಮಹಾನಗರ ಪಾಲಿಕೆಗೆ ಹಸ್ತಾಂತರ ಆದ್ಮೇಲೆ ಅದನ್ನ KSRP ಅವ್ರು ಕೊಟ್ಟ ಮ್ಯಾಗ ಆ KSRP ಅವರು ಇಲ್ಲಿ ಬಂದ ನಂತರ ಆ ಹನುಮಂತ ದೇವರಿಗೆ ಇಲ್ಲಿ ಪ್ರತಿ ವರ್ಷ ಏನು ಹನುಮ ಜಯಂತಿಯನ್ನು ಮಾಡ್ತಿದ್ರು. ನಾವು ಸರ್ಕಾರಿ ಕನ್ನಡ ಶಾಲೆಯೊಳಗೆ ಪ್ರಾಥಮಿಕ ಶಾಲೆಯಾಗಿಂದನೇ ಆ ಹನುಮ ಜಯಂತಿಗೆ ಬಂದು ನಾವಿಲ್ಲಿ ಪ್ರಸಾದ ಸ್ವೀಕಾರ ಮಾಡ್ತಿದ್ವಿ. ಅಂದ್ರೆ ಸುಮಾರು ನಾವು ಇಲ್ಲಿ 82 83ರಾಗ ಇಲ್ಲಿ ಬಂದು ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿ ಅವಾಗಿದ್ದಂತ ಏನೋ ಒಂದು ಆಂಜನೇಯ ದೇವಸ್ಥಾನ ಈಗ ಇವ್ರು ಕೊಟ್ಟ ಮೇಲೆ ನಮ್ದು ಏನಾಗಿತ್ತು ಅದು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಬಯಕೆ ಆಗೈತಿ. ಅದೇ ರೀತಿ ಇಲ್ಲಿ ನಾಗರಕಟ್ಟೆ ಅಂತೇಳಿ ಅಂದ್ರೆ ನಾಗದೇವಸ್ಥೆ ಗುಡಿ ಐತಿ. ಇವನ್ನ ಎರಡು ಉಳಿಸ್ಕೊಂಡು ನಾವು ಇದನ್ನ ಲಾ ಯೂನಿವರ್ಸಿಟಿ ಮಾಡ್ಕೊಂಡ್ರೆ ಆ ಲಾ ಯೂನಿವರ್ಸಿಟಿ ಅವರು ಉದ್ದೇಶಪೂರ್ವಕವಾಗಿ ಈ ಮಾರುತಿ ದೇವಸ್ಥಾನ ಮತ್ತು ಆ ನಾಗರಕಟ್ಟಿ ಅಂದ್ರೆ ನಾಗದೇವಸ್ಥೆ ದೇವಸ್ಥಾನ ತೆಗೆಯೋದಕ್ಕೆ ಇಲ್ಲಿ ಜನರದ ಎಲ್ಲಾ ಸಮಸ್ತ ನಾಗರಿಕರದು ಇದಕ್ಕೆ ವಿರೋಧ ಇರೋದ್ರಿಂದ ನಾವು ಇವತ್ತ ಅದನ್ನ ಉಳಿಸ್ಬೇಕು ಅನ್ನೋದ್ರ ಸಂಬಂಧ ನಮ್ಮ ಶಾಸಕರು ಇವತ್ತ ಅವರು ಇವತ್ತ ಲಾ ಯೂನಿವರ್ಸಿಟಿಗೆ ಫೋನ್ ಮಾಡಿ ಈ ಒಂದು ಹನುಮಂತ ದೇವಸ್ಥಾನ ಉಳಿಬೇಕು, ಅದೇ ರೀತಿ ನಾಗದೇವತೆಯನ್ನು ಇಟ್ಟುಕೊಂಡು ನೀವು ಕೆಲಸ ಮಾಡ್ರಿ ಅಂದ್ರೆ, ಆದ್ರೆ ಶಾಸಕರು ಹೇಳಿದ್ರು ಅವ್ರು ಅದನ್ನ ಕೇರ್ ಮಾಡದೆ ಮತ್ತೆ ತಮ್ಮ ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಅದಕ್ಕೆ ನಮ್ದು ವಿರೋಧ ಐತಿ. ಅದರ ಸಂಬಂಧ ನಾವಷ್ಟೇ ಅಲ್ಲ, ಇಲ್ಲಿ ಎಲ್ಲ ಸಾರ್ವಜನಿಕರು ಇವತ್ತ ಅಮರಗೋಳ, ಗಾಮನಗಟ್ಟಿ, ಸುತ್ತಗಟ್ಟಿ, ರಾಯಪುರ, ನವನಗರದ ಸುತ್ತಲಿರುವಂತ ಎಲ್ಲಾ ಬಡಾವಣೆ ಇವತ್ತ ನಾಗರಿಕರು ಮತ್ತೆ ಇಲ್ಲಿ KSRP ಒಳಗ ಇಲ್ಲೇ ನೌಕರಿ ಮಾಡಿ ಇಲ್ಲೇ ನಿವೃತ್ತಿ ಆದಂತ ಎಲ್ಲಾ KSRP ಪೊಲೀಸರು ಇವತ್ತು ಅವ್ರದ್ದು ಈ ಒಂದು ದೇವಸ್ಥಾನದಲ್ಲಿ ಅವ್ರು ನಡ್ಕೊಂಡ ಮೇಲೆ ಸಾಕಷ್ಟು ಅವ್ರಿಗೆ ಒಂದು ಒಳ್ಳೇದಾಗಿತ್ತು. ಅವರೆಲ್ಲ ಇವತ್ತು ಬಂದು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅವ್ರದ್ದು ಈ ದೇವಸ್ಥಾನ ಉಳಿಬೇಕನ್ನೋದು ಎಲ್ಲರದ ಒಂದು ಒತ್ತಾಸೆ ಆಗೈತಿ. ಅದಕ್ಕೆ ನಾವು ಲಾ ಯೂನಿವರ್ಸಿಟಿ ಅವರಿಗೆ ನಾವು ವಿನಂತಿ ಮಾಡ್ಕೊಂತೇವಿ, ಇವತ್ತ ಆ ದೇವಸ್ಥಾನವನ್ನು ಉಳಿಸ್ಬೇಕು, ಈ ಸಾರ್ವಜನಿಕರದ ಒಂದು ಏನ ಕೂಗೈತಿಲ್ಲ ಅದಕ್ಕೆ ಸ್ಪಂದಿಸ್ಬೇಕಂತ ನಾನು ವಿನಂತಿ ಮಾಡ್ಕೊಂತೇವಿ. ಅದೇ ರೀತಿ ಅವ್ರು ಏನು ಹಠ ಮಾಡಿ ಈ ಎರಡು ದೇವಸ್ಥಾನ ತೆಗೆದ್ರೆ ನಾವೆಲ್ಲ ಉಗ್ರ ಹೋರಾಟವನ್ನ ಮುಂದೆ ಮಾಡ್ಬೇಕಾಗತ್ತೆ ಅನ್ನೋ ಮಾತನ್ನ ಲಾ ಯೂನಿವರ್ಸಿಟಿ ಅವರಿಗೆ ನಾವಿವತ್ತು ಹೇಳ್ತೇವೆ.
ಸರ್, ಇವತ್ತಿನ ದಿನ ಏನು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಏನು ಸ್ಟ್ರೈಕ್ ಮಾಡತ್ತೀವಿ, ಇದರ ಮೂಲ ಉದ್ದೇಶ ಏನಂತಂದ್ರೆ ನಮ್ಮ ಏನು ಕಾನೂನು ವಿಶ್ವವಿದ್ಯಾಲಯದವ್ರು ಏನ್ ಬಿಲ್ಡಿಂಗ್ ಕಟ್ಟತ್ತಾರ, ಇದಕ್ಕೆ ಯಾವುದೇ ಆದ ದಾಖಲಾತಿಗಳು ಇಲ್ಲ. ಬಿಲ್ಡಿಂಗ್ ಪರ್ಮಿಷನ್ ಆಯ್ತು, ಮತ್ತೆ ಒಂದು ಏನಾದ್ರು ನಮ್ಮ ಕಾರ್ಪೊರೇಷನ್ ಇಂದ ಒಂದು ಅಧಿಕೃತವಾಗಿ ಲೆಟರ್ ಆಯ್ತು, ಯಾವ್ದು ಇಲ್ಲ. ಸುಮ್ಮನೆ ಅವರು ನಮಗೆ ಎಲ್ಲಾ ಜನಕ್ಕೆ ಮಿಸ್ಗೈಡ್ ಮಾಡಿ ನಮ್ಗೆ ಎಲ್ಲಾ ಐತಿ, ನಮ್ ಕಡೆ ದಾಖಲಾತಿ ಐತಿ ಅಂತ ಹೇಳಿ ಕಟ್ಟತ್ತಾರ. ಉದ್ದೇಶ ಏನಂತಂದ್ರೆ, ಇವತ್ತಿನ ಒಂದು 55 ವರ್ಷದ ಒಂದು ಇಲ್ಲಿ ಒಂದು ಮೂಲ ಎರಡು ಒಂದು ನಾಗಲಿಂಗೇಶ್ವರ ದೇವಸ್ಥಾನ ಇತ್ತು. ನಮ್ಮೆಲ್ಲ ನಮ್ಮ ತಂದೆಯವರು, ನಮ್ಮ ಕುಟುಂಬದ ಒಟ್ಟೆ ಈ ಸುತ್ತೂರು, ನವನಗರ, ಅಮರಗೋಳ, ಸುತ್ತಗಟ್ಟಿ, ಸತ್ತೂರು, ಇನ್ನು ಈ ಕಡೆ ಅನೇಕ ಭಾಗದಿಂದ ಎಲ್ಲರೂ ಜನ ಇಲ್ಲಿ ಬಂದು ಪೂಜೆ ಮಾಡ್ತಿದ್ರು. ಅದನ್ನ ತೆರವು ಮಾಡ್ಯಾರ. ಅದು ನಮ್ಮ ಧಾರ್ಮಿಕ, ನಮ್ಮ ಹಿಂದೂ ಧಾರ್ಮಿಕ ಧಕ್ಕೆ ಆಗೈತಿ. ಇದನ್ನ ದಯವಿಟ್ಟು ಇದಕ್ಕೆ ಯಾವ್ದೇ ದಾಖಲಾತಿಗಳು ಇಲ್ದಂಗ ಇದನ್ನ ಧಕ್ಕೆ ಮಾಡ್ಯಾರ. ಯಾರಿಗೂ ಇಂಟಿಮೇಷನ್ ಮಾಡಿಲ್ಲ. ಇಲ್ಲಿ ಲೋಕಲ್ ಯಾವ ಸಂಘಗಳು ಮಾಡಿಲ್ಲ. ಅದಕ್ಕೆ ಅದಪೂರ್ವಕ ನಾವು ಇದನ್ನ ಹೋರಾಟ ಮಾಡತ್ತೇವೆ. ಇದನ್ನ ಆದಷ್ಟು ಬೇಗ ಅದನ್ನ ನಮ್ಗೇನ ಅವ್ರೇನ ನಮ್ಗೆ ನ್ಯಾಯ ಒದಗಿಸ್ಕೊಡ್ತಾರೆ, ಒದಗಿಸ್ಕೊಡ್ಬೇಕಂತ ತಮ್ಮ ಮುಖಾಂತರ ಅವರಲ್ಲಿ ವಿನಂತಿ ಮಾಡ್ಕೊಂತೀವಿ.
ಪ್ರತಿಭಟನಾಕಾರರು ಇದು ಪಬ್ಲಿಕ್ ಉಪಯೋಗದ ಜಾಗ, ದೇವಾಲಯಕ್ಕೆ ಧಕ್ಕೆಯಾಗಬಾರದು, ನಾಗರಕಟ್ಟೆಗೆ ಹಾಗೂ ಆಂಜನೇಯ ದೇವಸ್ಥಾನಕ್ಕೆ ಮುಕ್ತ ದಾರಿ ಇರಬೇಕು, ಸಾರ್ವಜನಿಕರಿಗೆ ಯಾವುದೇ ನಿರ್ಬಂಧವಿಲ್ಲದೆ ದರ್ಶನಕ್ಕೆ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿದರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ವಿಚಾರಿಸಿದಾಗ ಈ ಕಟ್ಟಡಕ್ಕೆ ಯಾವುದೇ ರೀತಿಯ ಪರ್ಮಿಷನ್ ಪಡೆಯಲಾಗಿದೆ ಎಂಬ ದಾಖಲೆ ಇಲ್ಲ ಎಂದು ತಿಳಿದುಬಂದಿದೆ. ಈ ಕುರಿತು ಸರ್ಕಾರದ ನಿಯಮ ಉಲ್ಲಂಘಿಸುತ್ತಿದ್ದರೆ ಇದು ಎಷ್ಟು ಸರಿ ಎಂದು ಹಿರಿಯರಾದ ನಂದಕುಮಾರ್ ನಾಯ್ಡು ಅವರು ಪ್ರಶ್ನಿಸಿದರು.
ಇದು ನನ್ನ ತಿಳುವಳಿಕೆ ಇದ್ದ ಮಠ ಒಂದು 50 ವರ್ಷ ಮಠ ಹನುಮಂತ ದೇವರ ದೇವಸ್ಥಾನ ಮತ್ತು ನಾಗದೇವತೆ ದೇವಸ್ಥಾನ ಇತ್ತು. ಇದು ಒಟ್ಟಿಗೆ 3 ಎಕರೆ ಜಾಗ ರೀ. 1 ಎಕರೆ 30 ಗುಂಟೆ ಇದು ಸಾರ್ವಜನಿಕ ಪಾರ್ಕಿಂಗ್, ಈ ಗುಡಿಗೆ ಬರೋರು ಎಲ್ಲರಿಗೆ ಏನ್ರಿ ಅಂತ ರಿಸರ್ವ್ ಮಾಡಿ ಇಟ್ಟಿದ್ರು. ಅದು ನಕ್ಷೆನೂ ಡೆವಲಪ್ಮೆಂಟ್ ಅಥಾರಿಟಿ ಕಡೆ ಐತ್ರಿ. ಬಾಕಿ ಎಲ್ಲ IT parking ಅಂತ ಕೊಟ್ಟಿದ್ರು. ನಡಕ ಇದು ದಾರಿ ಬಂದ್ ಮಾಡಿ ಲಾ ಯೂನಿವರ್ಸಿಟಿ ಕೊಟ್ಟಿವಿ ಅಂತ ಹೇಳಿ ಇದನ್ನ ಬಿಲ್ಡಿಂಗ್ ಕಟ್ಟಕ್ಕೆ ಶುರು ಮಾಡ್ಯಾರ. ಈಗ ಎಲ್ಲ ಜನರದು, ಸಾರ್ವಜನಿಕರದು ಮತ್ತು ಎಲ್ಲ ಸಂಘಟನೆಗಳದ್ದು ಏನು ಬೇಡಿಕೆ ಅಂದ್ರೆ ರೀ, ಇದು ಪಾರ್ಕಿಂಗ್ ಜಾಗ ಬಿಡ್ಬೇಕು ಮತ್ತು ಎರಡು ಗುಡಿಗೆ ಹೋಗುವಂಥ ದಾರಿ ಬಿಡ್ಬೇಕು, ಇದು ಬೇಡಿಕೆ ಐತ್ರಿ. ಇದು ಟೋಟಲಿ ಅನ್ಕಾನ್ಸ್ಟಿಟ್ಯೂಷನಲ್, ಅಸಂವಿಧಾನಿಕ ಮತ್ತು ಬೇಕಾಯ್ದಿ ಸರಿ ಇವ್ರು ಕಟ್ಟಾರ್ರಿ. ಇದರಿಂದ ಪ್ರಭಾವಿ ವ್ಯಕ್ತಿಗಳದಾರ್ರಿ, ಆಫೀಸರ್ಸ್ ಆತು, ಮಿನಿಸ್ಟರ್ಸ್ ಆತು ಏನ್ರಿ. ಇದು ಸುಪ್ರೀಂ ಕೋರ್ಟ್ನಾಗ 2 ನಿಮಿಷ ಡೆಮಾಲಿಷ್ ಮಾಡಿಬಿಡ್ತಾರೆ. Supreme court ruling number of ಅದಾವ್ರಿ. ದಾರಿ, public parking, public garden, ground ಕೊಡ್ತಕ್ಕದಲ್ರಿ ಯಾರಿಗೂ. ಕೊಟ್ಟಪ್ಪ ಅಂದ್ರೆ ಡೆಮಾಲಿಷ್ ಮಾಡೋದು. ಹಂಗಿದ್ರೆ ಎಲ್ಲ ರಾಜಕಾರಣಿ ರೋಡ್ ಕಮಿಷನ್ ಮುಂದೆ ಆಫೀಸ್ ರೋಡ್ ಮಾರ್ಕೊಂಡು ಹೋಗ್ಬಿಡ್ತಾರೆ ಎಲ್ಲಾರು ಜನಪ್ರತಿನಿಧಿಗಳು ಏನ್ರಿ. ಇದ್ರಾಗ ಈ ಲೋಕಲ್ ಲೀಡರ್ಸು ಮತ್ತು ಪ್ರಭಾವಿ ಲೀಡರ್ಸು ಎಲ್ಲರೂ ಶಾಮೀಲ್ ಅದಾರ. ಅಧಿಕಾರಿಗಳು ಮಾಡಿ ಇದು ದೊಡ್ಡ ಸ್ಕ್ಯಾಮ್ ಮಾಡ್ಯಾರ ಇದು. ಏನ್ರಿ. ಅದಕ್ಕೆ ಇವೆಲ್ಲ ಹಿಂದೂ ಸಂಘಟನೆಗಳೆಲ್ಲ ಬಂದು ನಾವು ಆಗಲೇ ನಾನು ವೈಯಕ್ತಿಕವಾಗಿ ನೋಟಿಸ್ ಕೊಟ್ಟಿದ್ರು ಎಲ್ಲರಿಗೂ ರೀ.
ಅದಕ್ಕೇನು ಉತ್ತರ ಕೊಟ್ಟಿಲ್ರಿ, ಹಂಗ ಬಾಯಾರಿಕಿರ್ತಾರ. ಕಮಿಷನರ್ ಟು the police ಕೊಟ್ಟಿವಿ, ಇನ್ಸ್ಪೆಕ್ಟ್ರು ಕೊಟ್ಟಿವಿ, ಆದ್ರೆ ಯಾವುದೋ ಆಕ್ಷನ್ ತೊಗೊಂಡಿಲ್ಲ, ಅವ್ರು ಹಂಗ ಕಟ್ಕೊಂಡ್ ಹೊಂಟಾರ. ಇದೇನು ದಾರೆ ಕಟ್ಟಾರ ನೋಡಿ, ಇದೇನು.
ಇವತ್ತಿನ ದಿವಸ ನವನಗರ ಮಧ್ಯಭಾಗದಲ್ಲಿರುವ ಮತ್ತು ಪ್ರಸಿದ್ಧವಾದ ಹನುಮಂತದೇವರ ದೇವಸ್ಥಾನ ಹಾಗೂ ನಾಗದೇವಿ ಗುಡಿಯ ಒಂದು ಆವರಣದಲ್ಲಿ ಬಂದು ನಿಂದಿರುವಂತ ಪರಿಸ್ಥಿತಿ ಬಂದಿದೆ ಅಂದರೆ ಅದಕ್ಕೆ ಕಾನೂನು ವಿಶ್ವವಿದ್ಯಾಲಯವೇ ಕಾರಣ. ಇವತ್ತಿನ ದಿವಸ ಈ 39 ಗುಂಟೆ ಜಾಗ ಅದು ಪಬ್ಲಿಕ್ ಸಾರ್ವಜನಿಕ ಉಪಯೋಗಕ್ಕಾಗಿ ಸ್ಥಳಾವಕಾಶವನ್ನ ಹಿಂದಿನ ಸರ್ಕಾರಗಳು ಇಟ್ಟಿದ್ರು. ಆ 39 ಗುಂಟೆ ಜಾಗದಲ್ಲಿ ಎರಡು ದೇವಸ್ಥಾನ, ಪುರಾತನ ದೇವಸ್ಥಾನ, ಸುಮಾರು ಒಂದು 65-70 ವರ್ಷ ಇತಿಹಾಸವುಳ್ಳ ದೇವಸ್ಥಾನ ನಾಗದೇವಿ ಗುಡಿ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ. ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಸಣ್ಣದಿತ್ತು. KSRP ಪೊಲೀಸರು ಇಲ್ಲಿ ಅವ್ರದ್ದು ಕ್ಯಾಂಪ್ ಇತ್ತು. ಆ ಕ್ಯಾಂಪ್ ಇದ್ದಾಗ ಅವರು ಅದನ್ನ ಜೀರ್ಣೋದ್ಧಾರ ಮಾಡಿ ಒಂದು ದೊಡ್ಡ ಪ್ರಮಾಣದ ಒಂದು ಜಾಗೃತ ಸ್ಥಳವಾಗಿ ಇದು ಪರಿಗಣಿಸಿತ್ತು. ಇವತ್ತಿನ ದಿವಸ ಇವ್ರು ಏನ್ ಮಾಡಿದಾರೆ, ಸರ್ಕಾರದಿಂದ ಆ ಜಾಗವನ್ನು ಅಲಾಟ್ಮೆಂಟ್ ಮಾಡ್ಕೊಂಡ್ಬಂದು ಇಲ್ಲಿ ಅನಧಿಕೃತವಾಗಿ ಕಟ್ಟಡಗಳನ್ನ ಕಟ್ಟಕತ್ತಾರ. ಇದಕ್ಕೆ ಆ ಕಟ್ಟಡಕ್ಕೂ ಕೂಡ ಪರ್ಮಿಷನ್ ಇಲ್ಲ. ನಿನ್ನೆ ನಾವು ಈಗಾಗಲೇ ಮಹಾನಗರ ಪಾಲಿಕೆಯಲ್ಲಿ ಕೇಳಿದಾಗ ನಮ್ಗೆ ಅವ್ರ ಪರ್ಮಿಷನ್ ಬಂದಿಲ್ಲ ಅಂತಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಬಿಲ್ಡಿಂಗ್ ಅನ್ನ ಕಟ್ಟಬೇಕಂತಂದ್ರೆ ಇದು ಒಂದು ಸರ್ಕಾರದ ಒಂದು ಅಂಗ ಸಂಸ್ಥೆನೇ ಆಗಿದ್ರಿಂದ ಇವ್ರಿಗೊಂದು ಸಣ್ಣ ಪರಿಜ್ಞಾನನೂ ಇಲ್ಲ. ಈ ಕಟ್ಟಡವನ್ನ ಕಟ್ಟಕ್ಕೆ ನಾವು ಅನುಮತಿಯನ್ನ ತಗೋಬೇಕಂತಂತೇಳಿ ಮಹಾನಗರ ಪಾಲಿಕೆಯವ್ರನ್ನ ಕೇಳಿದ್ರೆ ನಮ್ಗಂತೂ ಇವ್ರ ಅನುಮತಿಗೆ ಬಂದಿಲ್ಲ ಸರ್, 39 ಗುಂಟೆ ಜಾಗ ಇವ್ರಿಗೆ ಸ್ಯಾಂಕ್ಷನ್ ಆಗಿದೆ ಅಂತಂತ ಹೇಳ್ತಿದ್ದಾರೆ, ಗೆಜೆಟ್ ಆಗಿದೆ. ಆದ್ರೆ ಇನ್ನೂ ಅವ್ರ ಹೆಸರಲ್ಲಿ ಈ ಜಾಗ ಮಂಜೂರು, ಅವ್ರ ಹೆಸರಲ್ಲಿ ಎಂಟ್ರಿನೂ ಆಗಿಲ್ಲ ಇದು ಜಾಗ. ಇನ್ನೂ ಅದು ಸರ್ಕಾರಿ ಜಾಗನ ಅಂತ ಐತಿ, ಪಬ್ಲಿಕ್ ಪಾರ್ಕಿಂಗ್ ಪ್ಲೇಸೇ ಅಂತ ಐತಿ. ಇವು ಎಲ್ಲೂ ಉತ್ತಾರಲ್ಲಿ RTC ಅಲ್ಲಿ ಆಗ್ಲಿ ಎದುರಾಗಲಿ ಲಾ ಯೂನಿವರ್ಸಿಟಿ ಕಾನೂನು ವಿಶ್ವವಿದ್ಯಾಲಯ ಅಂತ ಆಗಿಲ್ಲ. ಇದಿಷ್ಟು ಇದ್ದಾಗ ಕೂಡ ಇವರು ಇಮಿಡಿಯೇಟ್ ಬಿಲ್ಡಿಂಗ್ ಕಟ್ಟುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದು ಅದೇ ಅಕ್ರಮವಾಗಿ ಕಟ್ತಿದಾರೆ ಅಂತ ತೋರಿಸ್ತೈತಿ ಇದು ಕಣ್ಣಿಗೆ. ಸರ್ಕಾರದವರೇ ಇರ್ಬೇಕು, ಕಾನೂನು ವಿಶ್ವವಿದ್ಯಾಲಯನೇ ಇರ್ಬೋದು, ಯಾರಿಗಾದ್ರೂ ಒಂದೇ ನ್ಯಾಯ ಅಲ್ಲ ಸರ್. ತಮ್ದು ಹೆಸರ್ಲೆ ಆದ್ಮೇಲೆನೆ ಅವ್ರು ಕಟ್ಬೇಕು ಅದನ್ನ ಬಿಲ್ಡಿಂಗ್ನ. ಪರ್ಮಿಷನ್ಗೆ ಹೋಗಿ ಪರ್ಮಿಷನ್ ತಗೊಂಡ್ ಕಟ್ಬೇಕು. ನಮ್ದೇ ಐತಿ ಆ ವಿಶ್ವವಿದ್ಯಾಲಯ ಅಂತಂತೇಳಿ ಯಾವ್ದೇ ಜಾಗದಾಗ ಹೋಗಿ ಕಟ್ಬಿಡ್ರೆ. ಇವತ್ತಿನ ದಿವಸ ಈ ಸಾರ್ವಜನಿಕ ಸ್ಥಳ ಹೆಂಗಿತ್ತು ಅಂತಂದ್ರೆ, ಐತಿಹಾಸಿಕ ಸ್ಥಳ ಅಂತಂದ್ರೆ ಪ್ರತಿ ಸಂಕ್ರಮಣದಲ್ಲಿ ಇಲ್ಲಿ ಜನ ಬಂದು ಕುಂದಿರ್ತಿದ್ರು. ಇದು ಒಂದು ವ್ಯೂ ಪಾಯಿಂಟ್ ಆಗಿ ಪರಿಣಾಮ, ವ್ಯೂ ಪಾಯಿಂಟ್ ಅಂತ ಇರ್ತಿತ್ತು. ಸಂಕ್ರಮಣಕ್ಕೆ ಬಂದು ಇಲ್ಲಿ ಜನ ಊಟ ಕಟ್ಕೊಂಡ್ಬಂದು ಊಟ ಮಾಡಿ ಇಲ್ಲಿ ಈ ವಾಯುವಿಹಾರಿಗಳು ಆಗ್ಲಿ ಎಲ್ಲರೂ ಆಗ್ಲಿ ಇಲ್ಲಿ ಬಂದು ಪ್ರಶಾಂತವಾದ ವಾತಾವರಣದಲ್ಲಿ ಕುಂತು ಊಟ ಮಾಡ್ತಿದ್ರು. ಈ ಜಾಗನ ಇಷ್ಟು ವರ್ಷ ಕಾಯ್ದಿಟ್ಟ ಜಾಗನ ಇವತ್ತು ಇಮಿಡಿಯೇಟ್ ಒಂದು 3 ತಿಂಗಳದೊಳಗೆ ಅವ್ರ ಸರ್ಕಾರದಲ್ಲಿ ಯಾವುದೇ ಸೂಚನೆ ಇಲ್ಲಂಗೆ ಅದ್ ಬಡ ಬಡ ಹೋಗಿ ತಗೊಂಡಾರ. ಮಹಾನಗರ ಪಾಲಿಕೆಗೆ ಅವ್ರು ಫಸ್ಟ್ ಲೆಟರ್ ಕೊಟ್ಟಿಲ್ಲ, ನೀವು ಆ ಜಾಗ ನಮ್ಗೆ ಕೊಡ್ರಿ ಅಂತೇಳಿ. ಡೈರೆಕ್ಟ್ ಸರ್ಕಾರದಲ್ಲಿ ಹೋಗಿ ಅವ್ರು ಆ ಜಾಗನ ಮಂಜೂರು ಮಾಡ್ಕೊಂಡ್ ಬಂದಾರೆ. ಮಂಜೂರು ಮಾಡ್ಕೊಂಡ್ ಬಂದು ರೆಸೊಲ್ಯೂಷನ್ ಅಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಪರ್ಮಿಷನ್ ತಗೋಬೇಕನ್ನೋ ಒಂದು ಪರಿಜ್ಞಾನ ಅವ್ರು ಕೂಡ ಇಲ್ಲ. ಇವತ್ತಿನ ದಿವಸ ಇಷ್ಟು
ನಿಮಗೆ ಮಾಹಿತಿ ಇರ್ಲಿಲ್ಲ ಏನ್ ಸರ್?
ನಿಮಗೆ ಮಾಹಿತಿ ಇರಲಿಲ್ಲ ಇಷ್ಟು ದೊಡ್ಡ ಬಿಲ್ಡಿಂಗ್ ಆಗಮಟ್ಟನು.
ಯಾರಿಗೂ ಮಾಹಿತಿ ಇಲ್ಲ ಸರ್ ಇದು. ಅಲ್ಲ, ಈ ಮಾಹಿತಿ ಯಾವಾಗ ಬಂದಿದೆ ನಮ್ಗೆ? ಇವ್ರ ಪರ್ಮಿಷನ್ ತಗೊಂಡಿಲ್ಲ ಅಂತ ಅಂದ್ಕೊಳ್ಳಿ, ಇದು ಸರ್ಕಾರಿ ಜಾಗನೇ, ಸರ್ಕಾರಿ ಜಾಗ ಸರ್ಕಾರಿ ಅವ್ರು ಕೊಟ್ಟಾರ ಅಂತ ಗೊತ್ತಾದ್ಮೇಲೆ ನಾವು ಸುಮ್ನಿದ್ವಿ. ಯಾವಾಗ ಇವ್ರು ಕಟ್ಟಡ ಕಟ್ಟಿಲ್ಲ, ಆಮೇಲೆ ಆ ದೇವಸ್ಥಾನಗಳನ್ನ ನಿರ್ಮಾಣ ಮಾಡಕ್ ಹೊಂಟ್ರಲ್ಲ, ನೆಲಸಮಗೊಳಿಸಕ್ ಹೊಂಟ್ರಲ್ಲ, ಅವಾಗ ನಾವು ಎಚ್ಚೆತ್ಕೊಂಡಿದ್ವಿ. ಸರ್ಕಾರಿ ಜಾಗ ಸರ್ಕಾರ ಕೊಟ್ಟಿದೆ, ಕಟ್ಕೊಳ್ಳಿ, ಆದ್ರೆ ದೇವಸ್ಥಾನಗಳನ್ನ ದೇವಸ್ಥಾನಕ್ಕೆ ಹೋಗೋ ದಾರಿಯನ್ನ ಬಂದ್ ಮಾಡಿ ನಾಳೆ ಇದು ಕಂಪೌಂಡ್ ಹಾಕಿ ಇದು ನಮ್ಮ ಪ್ರಾಪರ್ಟಿ, ನಮ್ಮ ಪ್ರಾಪರ್ಟಿ ಒಳಗೆ ಯಾರು ಬರಬೇಡ್ರಿ ಅಂತಂತಂದ್ರೆ ನಮ್ಗೆ ಧಾರ್ಮಿಕ ಧಕ್ಕೆ ಆಗ್ತೈತಿ. ಸುಮಾರು 70 ವರ್ಷಗಳಿಂದ ನಾವು ಪೂಜೆ ಸಲ್ಲಿಸ್ಕೊಂತ ಬರ್ತಾ ಇರೋ ದೇವಸ್ಥಾನಗಳನ್ನ ಇವತ್ತಿನ ದಿವಸ ನೆಲಸಮ ಮಾಡ್ತಾರೆ. 2007ರೊಳಗೆ ಇಲ್ಲಿ ಚಾನ್ಸಲರ್ ಒಬ್ರು GS Patil ಅಂತಿದ್ರು. ಅವ್ರ ಮನೋಭಾವ ಹೆಂಗಿತ್ತಂತಂದ್ರೆ ಅಲಾಟ್ಮೆಂಟ್ ಆದ ತಕ್ಷಣನೇ ಆ ದೇವಸ್ಥಾನ ತೆಗೀರಿ ಅಂತಂತೇಳಿ JCB ಧರಿಸಿದ್ರು ಅವ್ರು ಅವಾಗ. ಈಗ ನಾಳೆ ಇದನ್ನು ಯಾಕೆ ಈ ಪರಿ ಮುಂದುವರಿತೈತಿ ಅನ್ನೋ ಉದ್ದೇಶದಿಂದ ಇವತ್ತು ಈ ಸ್ವರೂಪಕ್ಕೆ ಹೋಗಿದ್ ಪ್ರತಿಭಟನೆ.
ಈಗ ಏನು ನಿಮ್ಮ ಕ್ರಮ ಮುಂದೆ?
ಮುಂದೆ ಕ್ರಮ ಏನಿಲ್ಲ ಸರ್, ನಮ್ಮ ಎರಡು ದೇವಸ್ಥಾನ ಉಳಿಬೇಕು, ದೇವಸ್ಥಾನಕ್ಕೆ ಹೋಗೋ ದಾರಿ ಉಳಿಬೇಕು, ಸಾರ್ವಜನಿಕರಿಗೆ ಇದರ ಈ ಸಾರ್ವಜನಿಕರಿಗೆ ಅಡ್ಡಾಡಕ್ಕೆ ಇಲ್ಲಿ ಜಾಗ ಕೊಡ್ಬೇಕು ಅವ್ರು. ಇದನ್ನೇನ್ ಈ ಪಾರ್ಕಿಂಗ್ ಪ್ಲೇಸ್ ಯಥಾ ಪ್ರಕಾರ ಉಳಿಬೇಕು. ಇದನ್ನ ಅವ್ರ ಕಟ್ಟಡ ಕಟ್ಟ್ಯಾರ, ಈಗ ಕಟ್ಟ್ಯಾರ, ಅದನ್ನ ಹೆಂಗ್ ಮಾಡ್ತಾರ ಏನ್ ಮಾಡ್ತಾರ ಗೊತ್ತಿಲ್ಲ. ಅದನ್ನ ಎಲ್ಲಾರು ಕುಂತು ವಿಚಾರ ಮಾಡೋಣ. ನಮ್ಮ ಶಾಸಕರು ಬರ್ಲಿ, ನಮ್ಮ ಎಲ್ಲಾ ಮೇಲಾಧಿಕಾರಿಗಳು ಬರ್ಲಿ, ಬಂದು ಅದನ್ನ ವಿಚಾರ ಮಾಡ್ರಿ. ನಮಗ ಎರಡೂ ದೇವಸ್ಥಾನಗಳು ಉಳಿಬೇಕು, ಎರಡೂ ದೇವಸ್ಥಾನಕ್ಕೆ ಹೋಗೋ ದಾರಿ ಇರ್ಬೇಕು, ಸಾರ್ವಜನಿಕರಿಗೆ ನಿರ್ಬಂಧ ಇರಂಗಿಲ್ಲ ಇಲ್ಲಿ ಅವ್ರ ಜಾಗ ಅಂತಂತೇಳಿ. ಜಾಗ ಇದು ಮೊದ್ಲು ರೈತರದೇ, ರೈತರ ಜಾಗನ ಅಕ್ವಿಷನ್ ಮಾಡಿದಾರೆ, ಸರ್ಕಾರದ ಆಮೇಲೆ ಆಗಿದೆ ಅದು. ಇದು ಮೊದ್ಲು ಮೂಲತಃ ದೇಸಾಯಿ ಫ್ಯಾಮಿಲಿ ಅವ್ರದ್ದು ಅವ್ರ ಜಾಗ ಇದು. ಹಂಗಾಗಿ ಇದಕ್ಕೆ ನಿರ್ಬಂಧ ಇಡಂಗಿಲ್ಲ. ನಾಳೆ ನಮ್ ಕಂಪೌಂಡ್ ಹಾಕೊಂಡ್ವಿ, ಲಾ ಯೂನಿವರ್ಸಿಟಿ ನಮ್ದು, ನಮ್ ರಿಜಿಸ್ಟರ್ ಆಫೀಸ್ ಕಂಪೌಂಡ್ ಹಾಕೊಂಡ್ವಿ ಅನ್ನಂಗಿಲ್ಲ. ಸಾರ್ವಜನಿಕರಿಗೆ ಮುಕ್ತವಾಗಿ ಮೂವ್ಮೆಂಟ್ಗೆ ಅವಕಾಶ ಕೊಡ್ಬೇಕಿಲ್ಲ. ಇದೇ ಅಷ್ಟೇ ನಮ್ ಬೇಡಿಕೆ. ಸ್ವಾಮಿ ಮಹಾಜನ್ ಶೆಟ್ಟರ್, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ, ನವನಗರ.
ಈ ಕಟ್ಟಡಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸ್ ಮಾತನಾಡಿ ಮೇಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುತ್ತದೆ. ತಾತ್ಕಾಲಿಕವಾಗಿ ಕಟ್ಟಡ ಕಾಮಗಾರಿಯನ್ನು ನಿಲ್ಲಿಸಲಾಗುತ್ತದೆ ಎಂಬ ಆಶ್ವಾಸನೆ ನೀಡಿದರು.
ಎಲ್ಲ ನಿಯಮಾವಳಿಗಳನ್ನ ಪಾಲಿಸಿ ಕಟ್ಟಡನ ಕಟ್ಟಲಾಗ್ತದೆ. ಈಗ ಸದ್ಯಕ್ಕೆ ನಮ್ಮ VC ಸಾಹೇಬರು ಗವರ್ನರ್ ಜೊತೆ ಮೀಟಿಂಗ್ ಅಲ್ಲಿ ಇರೋದ್ರಿಂದ ಅವ್ರು ಬಂದ ಮೇಲೆ ಮುಂದಿನ ಚರ್ಚೆ ಮಾಡಿ ಮುಂದಿನ ಕ್ರಮ ಏನು ಕೈಗೊಳ್ಬೇಕು ಅನ್ನೋದು ನಿರ್ಧಾರ ಮಾಡ್ತೀವಿ.
ಅವ್ರಿಗೆ ದಾರಿ ಇಲ್ಲೇ ಕೊಡಬೇಕು ಅನ್ನೋ ಒಂದು ಉದ್ದೇಶ.
ಅದು ಚರ್ಚೆ ಮಾಡ್ತೀವಿ ರೀ, ಸಾಹೇಬರು ಬಂದ್ಮೇಲೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ಕೈಗೊಳ್ತೀವಿ.
ಅವ್ರ ಆರೋಪ ಈ ಜಾಗ ಗುಡಿದು ಸಾರ್ವಜನಿಕರು ಅಂತ.
ಇಲ್ಲ, ಕಾರ್ಪೊರೇಷನ್ ವತಿಯಿಂದ ನಮ್ಗೆ ಜಾಗ ಅಲರ್ಟ್ ಆಗಿದೆ ಹಾಗೂ ಇದು ಸರ್ಕಾರದ ನಮ್ಮದೇ ಭೂಮಿ ಆಗಿದೆ. ಇದನ್ನ ಚರ್ಚೆ ಮಾಡಿ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ನಿರ್ಣಯ.
ನೀವು ಕಟ್ಟಡ ಮಾಡುವಾಗ ಏನು ಅವ್ರಿಗೆ ಮಾಹಿತಿ ಕೊಟ್ಟಿದ್ರು?
ಇಲ್ಲ, ಕಾನೂನಾತ್ಮಕ ಕ್ರಮವಾಗಿ ನಾವು ಹೆಂಗ ನಿಯಮಾವಳಿ ಪ್ರಕಾರ ಕಟ್ಟಬೇಕಿದೆ ಕಟ್ಟಿದ್ದೀವಿ. ಸೊ ಎಲ್ರಿಗೂ ಗೊತ್ತಿದೆ.
ಅಂದ್ರೆ ಕಾರ್ಪೊರೇಷನ್ ಪರ್ಮಿಷನ್ ಅವೆಲ್ಲ ಇದೆ?
ಎಲ್ಲ ಪಡೆದಿದ್ದೀವಿ, ಅದಕ್ಕೆ ರೆಕಾರ್ಡ್ಸ್ ಇದೆ.
ನಾನು ಸಂಜೀವ್ ಕುಮಾರ್ ಸಿಂಗ್, ಹಣಕಾಸು ಅಧಿಕಾರಿ, ಕಾನೂನು ವಿಶ್ವವಿದ್ಯಾಲಯ.
ನಾನು ಆಗಿದ್ದಿಲ್ಲಿ ಇವತ್ತು ಈ ಲೋಕಲ್ ಪ್ರಾಬ್ಲಮ್ಸ್ನಿಂದ ನಾನು ಇವತ್ತು ಅವರಿಗೆ ಒಂದು ಹೇಳಿಕೆ ಕೊಟ್ಟಿದ್ದೀನಿ. ಈ ಲೋಕಲ್ ಪ್ರಾಬ್ಲಮ್ ಸಾಲ್ವ್ ಆಗೋ ಮಟ್ಟ ನಾವು ಯಾವುದೇ ರೀತಿಯ ಕೆಲಸ ಸ್ಟಾರ್ಟ್ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು, ಮುಂದಿನ ನಡೆ ನಡುಗಳನ್ನು ನೋಡಿಕೊಂಡು ಪರ್ಮಿಷನ್ ಬಂದ ಮ್ಯಾಗ ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಮಟ್ಟ ನಾವು ಯಾವುದೇ ಕೆಲಸವನ್ನು ಮಾಡುವುದಿಲ್ಲ ಅಂತ ಹೇಳಿದ್ದೀನಿ ಲೋಕಲ್. ಅದರ ಪ್ರಕಾರ ಈಗ ಸ್ಟಾಪ್ ಮಾಡಿದ್ದೀವಿ ಆಲ್ರೆಡಿ. ಸರ್, ಈಗ ಲಾ ಯೂನಿವರ್ಸಿಟಿದವ್ರಿಗೆ ಅದ್ರ ಬಗ್ಗೆ ಐಡಿಯಾ ಇದೆ, ಅದು ನಮ್ಗೆ ಅಷ್ಟು ಐಡಿಯಾ ಇರೋದಿಲ್ಲ. ತಾವು ಅಲ್ಲಿ ಕೇಳ್ಕೊಬೋದು ಅಧಿಕಾರಿಗಳು.
ಏನ್?
ಅಲ್ಲಿ ಹಿಂದ್ಗಡೆ ಒಂದು ಗುಡಿ ಇದೆ. ಆ ಗುಡಿಗೇನೋ ಅಪ್ರೋಚ್ ರೋಡ್ ಇಲ್ಲ ಅಂತ ಅನ್ಕೊಂಡ್ಬಿಟ್ಟು ಲೋಕಲ್ದವರು ಇದನ್ನು ಮಾಡ್ತಾ ಇದ್ದಾರೆ. ಅದರ ಪ್ರಕಾರ ಅವರು ಲಾ ಯೂನಿವರ್ಸಿಟಿದವರು ಹಿಂದ್ಗಡೆ ಇನ್ನೊಂದು ರೋಡ್ ಕೊಟ್ಬಿಟ್ಟು ಇದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅದು ಸಮಂಜಸ ಅಲ್ಲ ಅಂತ ಲೋಕಲ್ ಪೀಪಲ್ಸ್ ಹೇಳ್ತಾ ಇದ್ದಾರೆ. ಅದ್ರ ಪ್ರಕಾರ ನೋಡ್ಬೇಕು ಸರ್. ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಅದು ಸಂಬಂಧಪಟ್ಟ ಅಧಿಕಾರಿಗಳು ಲಾ ಯೂನಿವರ್ಸಿಟಿದವ್ರು ಇದ್ದಾರೆ, ಅದಕ್ಕೆ ತಾವು ಅಲ್ಲಿ ಕೇಳ್ಕೊಂಡ್ರೆ ಗೊತ್ತಾಗ್ತದೆ. ನನ್ನ ಹೆಸರು ಶೀತಲ್ನಾಥ್ ಅಂತ, ಪ್ರಾಜೆಕ್ಟ್ ಇನ್ಚಾರ್ಜ್ ಇಲ್ಲಿ.
ಇತ್ತೀಚೆಗೆ ಧಾರ್ಮಿಕ ಹಾಗೂ ಸಾರ್ವಜನಿಕ ಸ್ಥಳಗಳ ಮೇಲಿನ ಅಧಿಕಾರ ಮತ್ತು ಕಾನೂನುಬದ್ಧ ಬಳಕೆಯ ಕುರಿತು ಚರ್ಚೆ ನಡೆಯುತ್ತಿದೆ. ಈ ಪ್ರಕರಣವು ನಾಗರಿಕರಲ್ಲಿ ಮಾತ್ರವಲ್ಲದೆ ರಾಜಕೀಯ ಪಕ್ಷಗಳಲ್ಲೂ ಭಾರೀ ಚರ್ಚೆಗೆ ದಾರಿ ನೀಡಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಸ್ಪಷ್ಟ ಸ್ಪಂದನೆಯತ್ತ ಸರ್ಕಾರ ಹಾಗೂ ಸಂಬಂಧಿತ ಅಧಿಕಾರಿಗಳು ಸೂಕ್ಷ್ಮವಾಗಿ ಕ್ರಮ ಕೈಗೊಳ್ಳಬೇಕೆಂದು, ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಯುತ್ತದೆ ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಪೊರೇಟರ್ ನೀಲವ್ವ ಅರ್ವಳದ, ಮಂಡಲ ಅಧ್ಯಕ್ಷರು ಮಂಜುನಾಥ ಮಲಿಗವಾಡ, ಉಪಾಧ್ಯಕ್ಷರು ಸ್ವಾಮಿ ಮಹಾಜನ ಶೆಟ್ಟರ, ರಮೇಶ ನಂದ್ಯಾಳ, ಮಂಜುನಾಥ ಹೆಬ್ಬಸೂರ, ಅನಿಲ ರೋಗಿ, ಬಸವರಾಜ ಅರವಳಾದ್, ಬಸವರಾಜ ಚಳ್ಳಗೇರಿ, ಸಂತೋಷ್ ಸೋಗಿ, ಸುತ್ತಮುತ್ತಲಿನ ಹಿರಿಯರು, ನಾಗರಿಕರು ಉಪಸ್ಥಿತರಿದ್ದರು.